ನಮ್ಮ ಅಜ್ಜಿ ನನ್ ಕೂದಲು ಬೋಳಿಸ್ಬಿಡ್ತು. ಇನ್ಯಾವ ಮುಖ ಇಟ್ಕೊಂಡ್ ಸ್ಕೂಲಿಗೆ ಹೋಗ್ಲಿ? ನನ್ ಫ್ರೆಂಡ್ಸ್ ಎಲ್ಲ ನನ್ನನ್ನ ಆಡ್ಕೊಂತಾರೆ. ಎಂತ ಅಡ್ಗೆ ಮಾಡಿದ್ಲು ಪಿಂಕಿ! ಕೋಳಿ ಸಾರು ಅಂದ್ರೆ ಕೋಳಿ ಸಾರು, ಕೋಳಿ ಸಾರು ಮುದ್ದೆ ಒಳ್ಳೆ ರುಚಿ. ಏನೇ ಹೇಳಿ, ನಮ್ಮ ಪಿಂಕಿ ಅಡ್ಗೆ ಮಾಡ್ದಂಗೆ ಯಾರು ಅಡ್ಗೆ ಮಾಡಲ್ಲ ಅಂತೀನಿ. ಯವ್ವಾ ದೇವ್ರೆ, ಮೊನ್ನೆ ದಿವಸ ಮಲ್ಲಿ ಅದು ಎಂಥದೋ ಬಿರಿಯಾನಿ ಮಾಡ್ತೀನಿ ಅಂತ ಹೋಗಿ ಅದು ಇರ ಬರ ಪೇಸ್ಟ್ನೆಲ್ಲ ಹಾಕಿ ಬಿರಿಯಾನಿ ಮಾಡಕ್ ಹೋಗಿದ್ಲು. ಆ ಪೇಸ್ಟ್ ಹಾಕಿರೋ ಬಿರಿಯಾನಿ ತಿಂದಿರ್ ನಾನು ಇಷ್ಟಾಗಿ ಹೋಗ್ಬಿಡ್ತಿದ್ದೆ. ಬಿರಿಯಾನಿ, ಕಬಾಬು ಅದೆಲ್ಲ ನಮಗೆ ಆಗ್ ಬರಲ್ಲಪ್ಪ. ಅಚ್ಚುಕಟ್ಟಾಗಿ ಈ ನಾಟಿ ಮಸಾಲೆ ಹಾಕಿರೋ ಕೋಳಿ ಸಾರು, ಅದ್ರ ಜೊತೆಗೆ ಉಂಡುಂಡು ಮುದ್ದೆ, ರಾಗಿ ಮುದ್ದೆ, ಅದೇ ಸ್ವರ್ಗ ಅಂತೀನಿ. ಬಿರಿಯಾನಿನೂ ಬೇಡ, ಕಬಾಬು ಬೇಡಪ್ಪ ನಮಗೆ. ಅಚ್ಚುಕಟ್ಟಾಗಿ ಒಳ್ಳೆ ಊಟ ಮಾಡ್ಕೊಬಿಟ್ರೆ ನಿದ್ದಳೆ ಹಂಗೆ ಕಣ್ಣಿಗೆ ಹತ್ತುತ್ತವೆ. ದಿಂಬಿಗೆ ತಲೆ ಕೊಡೋದೇ ತಡ. ಒಳ್ಳೆ ನಿದ್ದೆ ಬರ್ತಿದಾವೆ. ಅಜ್ಜಿ, ಕಳ್ಳಜ್ಜಿ, ಸ್ವರ್ಗದ ನಿದ್ದೆ ಮಾಡ್ತಾ ಇದೀಯಾ? ನನ್ ಕೂದ್ಲನ್ನ ಬಾಂಡ್ಲಿ ಮಾಡಿಸಿ ನೀನ್ ಆರಾಮಾಗಿ ನಿದ್ದೆ ಮಾಡ್ತಿದೀಯಾ? ಒಂದ್ 400-500 ರೂಪಾಯಿ ದುಡ್ಡು ಉಳ್ಸಕ್ಕೋಸ್ಕರ ತಲೆ ಕೂದ್ಲನ್ನೇ ಬೋಳಿಸ್ಬಿಟ್ಟಲೆ ಅಜ್ಜಿ. ನಿನಗಂತೂ ನಾನ್ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನೋಡ್ತಿರು. ನಮ್ ಕ್ಲಾಸ್ ಅಂಜಲಿಗೆ ಲೈನ್ ಹಾಕ್ತಿದ್ದೆ ನಾನು. ನಾನು ಒಳ್ಳೆ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗೋಳಿಗೆ ಕಾಲ್ ಹಾಕಿದ್ರೆ ಪಕ್ಕ ಬೀಳ್ತಾಳೆ ಅನ್ಕೊಂಡು ಒಳ್ಳೆ ಸಲೂನಲ್ಲಿ ಹೇರ್ ಕಟ್ ಮಾಡ್ಸಕ್ ಕರ್ಕೊಂಡು ಹೋದ್ರೆ ಈ ತರ ಮೋಸ ಮಾಡ್ಬಿಟ್ಟಿಯಲ್ಲೇ ಅಜ್ಜಿ. ಇನ್ಯಾವ ಮುಖ ಎತ್ಕೊಂಡ್ ನಾನ್ ಸ್ಕೂಲಿಗೆ ಹೋಗ್ಲಿ? ನಿನ್ನಿಂದ ಎಲ್ಲ ಹಾಳಾಗೋಯ್ತು. ನನ್ನ ಅಂಜಲಿನ ಯಾವನಾದ್ರೂ ಬೇರೆ ಒಳ್ಳೆ ಹೇರ್ ಸ್ಟೈಲ್ ಮಾಡ್ಕೊಂಡಿರೋವ್ನ ಆರಿಸ್ಕೊಂಡು ಹೋದ್ರೆ ನಾನು ಏನ್ ಮಾಡ್ಲೆ ಅಜ್ಜಿ? ನಿನ್ನಿಂದಾನೇ ಇದೆಲ್ಲ ಆಗಿದ್ದು ಅಜ್ಜಿ. ಈ ತರ ನನ್ನ ಬಾಂಡ್ಲಿ ತಲೆಲೆಲ್ಲಾದ್ರೂ ಅಂಜಲಿ ನೋಡ್ಬಿಟ್ರೆ ನನ್ ಕಡೆ ತಿರ್ಗೂ ನೋಡಲ್ಲ ಅವಳು, ನನ್ನ ಹತ್ರ ಫ್ರೆಂಡ್ಶಿಪ್ ಮಾಡಲ್ಲ. ನನಗೆ ಈ ತರ ಪರಿಸ್ಥಿತಿ ತಂದಿರೋ ಅಜ್ಜಿ ತಲೆಯಲ್ಲಿ ಇಷ್ಟೊಂದು ಕೂದ್ಲಿರ್ಬೇಕಾ? ಊರ್ ಜನಗಳ ಮುಂದೆ ಎಲ್ಲ ನಿನ್ ಮರ್ಯಾದಿನೂ ಹಾಳಾಗ್ಬೇಕು ಅಜ್ಜಿ, ನೋಡ್ತಿರು. ಈ ಗಿರೀಶಂಗೆ ಮೋಸ ಮಾಡ್ತೀಯಾ? ನಾಕ್ ಕಾಸು ಉಳ್ಸಕ್ಕೋಸ್ಕರ ಕೂದ್ಲನ್ನೇ ಬೋಳಿಸ್ತೀಯಾ? ಮಾಡ್ತೀನಿರು ನಿನಗೆ. ಅಯ್ಯೋ ದೇವ್ರೇ, ಎಂತ ಪರಿಸ್ಥಿತಿ ಬಂದ್ಬಿಡ್ತಪ್ಪ. ನನ್ ತಲೆ ಕೂದ್ಲನ್ನೆಲ್ಲ ಕತ್ತರಿಸಿ ಕೂದ್ಲನ್ ಬಾಂಡ್ಲಿ ಮಾಡಾಕ್ ಬಿಟ್ನಲ್ಲಪ್ಪ ನಮ್ ಗಿರೀಶ. ನನ್ನ ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯವರು, ಆಮೇಲೆ ಬೀಗ್ರು, ನಮ್ಮ ಅಳಿಯ ಎಲ್ಲರೂ ನನ್ನನ್ನ ಬಾಂಡ್ಲಿ ಬಾಂಡ್ಲಿ ಅಂತ ಆಡ್ಕೊಬಿಡ್ತಾರಲ್ಲಪ್ಪ. ಈ ಸುಬ್ಬಿ ಬಾಂಡ್ಲಿ ಆಗೋಗ್ಬಿಟ್ಟೆ. ಈ ತರ ಬಾಂಡ್ಲಿ ತಲೆ ಇಟ್ಕೊಂಡ್ ಬದುಕಕ್ಕಿಂತ ಆಳ್ ಬಾವಿಗ್ ಬಿದ್ದು ಸಾಯದೇ ಎಷ್ಟೋ ವಾಸಿ. ನಾನಂತೂ ಬದುಕಲ್ಲ, ಇವತ್ತೇ ಸತ್ತೇ ಹೋಗ್ತೀನಿ. ನಮ್ ಗಿರೀಶ ಹೆಂಗ್ ಮಾಡ್ಬಿಟ್ಟ ನನಗೆ, ತಲೆ ಕೂದಲು ಬೋಳಿಸ್ಬಿಟ್ಟು ನನ್ನನ್ ಬಾಂಡ್ಲಿ ಮಾಡಾಕ್ಬಿಟ್ಟ.
ಈ ಬಾಂಡ್ಲಿ ತಲೆ ಇಟ್ಕೊಂಡು ನಾನಂತೂ ಬದುಕಲ್ಲ, ಸತ್ತೇ ಸಾಯ್ತೀನಿ, ಹಾಳ್ ಬಾವಿಗೆ ಬಿದ್ದು ಸಾಯ್ತೀನಿ. ಅಯ್ಯೋ, ಈ ಬಾಂಡ್ಲಿ ತಲೆ ಆಗೋಗ್ಬಿಡ್ತಲ್ಲಪ್ಪ ನನ್ ತಲೆ. ಎಲ್ಲ ನನ್ನ ಮೊಟ್ಟೆ ಮೊಟ್ಟೆ ಆಡ್ಕಂತಾರೆ. ಅತ್ತೆ, ಎದಳಿ ಎದಳಿ, ಯಾಕೆ ಹಿಂಗ್ ಬಾಯ್ ಬಾಯ್ ಬಡ್ಕೊಂತಿದ್ದೀರಾ? ನಿದ್ದೆಲಿ ಯಾಕೆ ಈ ತರ ಮಾತಾಡ್ತಿದ್ದೀರಾ ಅತ್ತೆ? ಎದಳಿ. ಓ ಮಲ್ಲಿ, ಹೋಯ್ತು ಕಣಮ್ಮ, ನನ್ನ ಮರ್ಯಾದೆ ಎಲ್ಲ ಹಾಳು ಬಡ್ಕೊಂಡು ಹೋಯ್ತು. ನಾನು ಹಿಂಗ್ ಹೆಂಗಿನ್ ಮೇಲೆ ಊರ್ ಜನಗಳ ಮುಂದೆ ಮುಖ ತೋರಿಸ್ಲಿ? ಸಂಘ ಅಂತೆಲ್ಲ ಓಡಾಡ್ತಿದ್ದೆ, ಫ್ರೆಂಡ್ಸ್ಗಳ ಜೊತೆ ಮೀಟಿಂಗಿಗೆ ಹೋಗ್ತಿದ್ದೆ, ಹಂಗೆ ಎಲ್ಲಾರ್ ಜೊತೆ ಓಡಾಡ್ಕೊಂಡು ಮಾತಾಡ್ಕೊಂಡು ಖುಷಿ ಖುಷಿಯಿಂದ ಇದ್ದೆ. ಇನ್ ತಲೆಲೇ ಕೂದ್ಲಿಲ್ಲ ಅಂದ್ರೆ ಯಾರ್ ಜೊತೆ ಮಾತಾಡಕ್ ಹೋಗ್ಲಿ? ಇನ್ ಹೆಂಗ್ ಜನಗಳಿಗೆಲ್ಲ ನನ್ ಮುಖ ತೋರಿಸ್ಲಮ್ಮ ಪಿಂಕ್ ಮಲ್ಲಿ? ನನ್ ಮೊಮ್ಮಗ ಗಿರೀಶ ಎಲ್ಲ ತಲೆ ಕೂದಲನ್ನೆಲ್ಲ ಬೋಡ್ಸ್ಬಿಟ್ಟು ನನ್ನ ಬಾಂಡ್ಲಿ ಮಾಡ್ಬಿಟ್ಟ ಕಣಮ್ಮ ಮಲ್ಲಿ. ಇನ್ಯಾವ ಮುಖ ಇಟ್ಕೊಂಡ್ ಜನಗಳ ಮುಂದೆ ಹೋಗ್ಲಿ ನಾನು? ಸಾಯ್ತೀನಿ, ಇದ್ರ ಬದ್ಲಿಗೆ ಬದುಕದ್ಕಿಂತ ಸಾಯದೇ ಮೇಲು ಕಣಮ್ಮ ಮಲ್ಲಿ. ಅಯ್ಯೋ ಅತ್ತೆ, ನಿಮಗೆ ಏನಾದ್ರೂ ಹುಚ್ಚಿಡ್ತಿದ್ಯಾ? ಏನ್ ಮಾತಾಡ್ತಿದ್ದೀರಾ? ಯಾರ್ ಯಾರ್ ತಲೆ ಬೋಳ್ಸಿದ್ರು? ಏನಾಯ್ತು? ಯಾಕೆ ಹಿಂಗ್ ನಿದ್ದೆಲ್ ಮಾತಾಡ್ತಿದ್ದೀರಾ? ಅಯ್ಯೋ, ಅದೇ ಕಣಮ್ಮ ಮಲ್ಲಿ, ಗಿರೀಶ ನಾ ಮಲಗಿದ್ದಾಗ ನನ್ ತಲೆ ಕೂದ್ಲನ್ನೆಲ್ಲ ಬೋಳಿಸ್ಬಿಟ್ನಲ್ಲ. ಅಯ್ಯೋ ಅತ್ತೆ, ಒಂಚೂರು ತಲೆನ ಮುಟ್ ನೋಡ್ಕೊಳ್ಳಿ, ನಿಮ್ ಕೂದ್ಲನ್ನ ಯಾರು ಬೋಡ್ಸಿಲ್ಲ, ಇದೆಲ್ಲ ನಿಮ್ ಕನ್ಸು ಅತ್ತೆ. ಕೂದ್ಲನ್ ಬೋಡ್ಸಿಲ್ವಾ? ಅಯ್ಯೋ ದೇವ್ರೇ, ಇದೆಲ್ಲ ನನ್ ಕನ್ಸ? ಹಬ್ಬ, ಉಳಿತು ನನ್ ಜೀವ. ನಾನ್ ಕನ್ಸಲ್ಲ, ನಿಜವಾಗ್ಲೂ ತಲೆ ಕೂದಲು ಬೋಡಿಸ್ಬಿಟ್ಟ ಅನ್ಕೊಂಡು ಟೆನ್ಷನ್ ಆಗ್ಬಿಟ್ಟಿದೆ ಕಣಮ್ಮ ಮಲ್ಲಿ. ಹಬ್ಬ, ನನ್ ಜೀವ ಉಳಿತು. ಅಯ್ಯೋ ಅತ್ತೆ, ನೀವೊಬ್ರು ಇವಾಗ ಆರಾಮಾಗಿ ಸುಧಾರಿಸ್ಕೊಳ್ಳಿ, ನಾನ್ ನಿಮ್ಗೋಸ್ಕರ ಒಂದ್ ಲೋಟ ನೀರ್ ತರ್ತೀನಿ. ಕಣಮ್ಮ ಮಲ್ಲಿ, ನೀರ್ ತಗಬಾ, ಹಂಗೆ ಒಂಚೂರು ಗ್ಲೂಕೋಸ್ ಹಾಕಬಾ. ಯಾಕೋ ಎದೆ ಬಡ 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 ಅಂತ ಬಡ್ಕಂತೈತಿ ಟೆನ್ಷನಿಗೆ. ಈಗ ಒಂಚೂರು ಸಮಾಧಾನ ಆಯ್ತು. ಗ್ಲೂಕೋಸ್ ನೀರ್ ತಗಬರಮ್ಮ, ಒಂಚೂರು ಕುಡ್ದು ಬಿಡ್ತೀನಿ. ಉಫ್. ಅಯ್ಯೋ ಮಾರ್ರೆ, ನನಗೆ ಎಂತ ಟೆನ್ಷನ್ ಆಗ್ಬಿಟ್ಟಿತ್ತು ಗೊತ್ತಾ? ಇದೆಲ್ಲ ಕನಸು ಅಂತ ಗೊತ್ತಾದ್ಮೇಲೆ ಇವಾಗ ಒಂಥರ ಸಮಾಧಾನ ಆಗ್ತೈತೆ. ನಿಜವಾಗ್ಲೂ ನಮ್ ಗಿರೀಶ ತಲೆ ಕೂದಲು ಬೋಡ್ಸೇ ಬುಟ್ಟ ಅಂತ ಹೇಳ್ಕೊಂಡು ನಾನು ಒಂಥರ ಟೆನ್ಷನ್ ಆಗ್ಬಿಟ್ಟಿದ್ದೆ ಮರ್ರೆ. ಅಯ್ಯೋ, ಹೆಂಗ್ ಬೋಳಿಸ್ಬಿಟ್ಟ ಅಂತ ನಾನು ಬಾಯ್ ಬಾಯ್ ಬಡ್ಕಂತಿದ್ದೆ ಕನ್ಸಲ್ಲಿ. ನೋಡಿದ್ರೆ ಮಲ್ಲಿ ಬಂದು ಹೇಳ್ಸಿದ್ಲು, ಹೆಂಗೋ ಬೋಡ್ಸಿಲ್ಲ. ಇವಾಗ ಹೋಗಿ ನಮ್ ಗಿರೀಶನ್ ಒಂಚೂರು ಸಮಾಧಾನ ಮಾಡ್ಬೇಕು, ಇಲ್ಲಾಂದ್ರೆ ಅವನ್ನೆಲ್ಲಾದ್ರೂ ನೆಕ್ಸ್ಟ್ ಮಲಗಿದ್ದಾಗ ತಲೆ ಕೂದಲನ್ನ ಬೋಡ್ಸ್ಬಿಟ್ರೆ ಕಷ್ಟ ಅಲ್ಲ ಮರ್ರೆ. ಹೋಗ್ಲಿ ಬಿಡಿ, ಹೆಂಗೋ ಸಮಾಧಾನ ಮಾಡಿ ಅವನಿಗೊಂಚೂರು ಚಾಕ್ಲೇಟ್ ಪಾಕ್ಲೇಟ್ ಕೊಟ್ಬಿಟ್ಟು ಸ್ವಲ್ಪ ಹೆಂಗೋ ಅವನ್ನ ಸಮಾಧಾನ ಮಾಡ್ಬಿಡ್ತೀನಿ. ಸರಿ, ಹಂಗಾದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಆಯ್ತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಮರ್ರೆ, ಬರ್ತೀನಿ, ಬಾಯ್.